ನಮಸ್ಕಾರ ಸ್ನೇಹಿತರೆ, ನಾನಿವತ್ತು ನಿಮಗೆ ಒಂದು ಹೊಸ ವಿಚಾರ ತಿಳಿಸ್ಲಿಕ್ಕೋಸ್ಕರ ಬಂದಿದ್ದೀನಿ. ಏನಪ್ಪ ಅಂತಂದರೆ, ನಮ್ಮ ಮೊಬೈಲ್ಗೆ ಒಂದು ಕಾಲ್ ಬಂದಾಗ ಒಂದು ವೇಳೆ ನಾವು ಸೇವ್ ಮಾಡಿದರೆ ಅದು ಡಿಸ್ಪ್ಲೇ ಆಗುತ್ತೆ, ಇಲ್ಲ ಅಂದರೆ ಅನ್ನೋನ್ ಅಂತೇಳ್ಬಿಟ್ಟು ಬರುತ್ತೆ. ಸೊ ನಿಮಗೆ ಖಾಲಿ ಅನ್ನೋನ್ ನಂಬರ್ ಬಂದಾಗ ನೀವು ಅದು ಏನಂತ ಗೊತ್ತಾಗಲ್ಲ. ಸೊ ನಾವು ಇನ್ ಕೇಸ್ ಟ್ರೂ ಕಾಲರು ಅಥವಾ ಬೇರೆ ಯಾವ್ದಾದ್ರು ಒಂದು ಆ್ಯಪ್ ಇದ್ದರೆ ಆ ಒಂದು ಅನ್ನೋನ್ ಪರ್ಸನ್ ನೇಮನ್ನ ನಾವು ತಿಳ್ಕೊಬೋದಾಗುತ್ತೆ. ಅದರಲ್ಲೂ ಕೂಡ ನಮಗೆ ಕ್ಲಾರಿಟಿ ಇರೋದಿಲ್ಲ, because ಯಾರು ಯಾವ ನಂಬರಲ್ಲಿ ಏನಂತ ಸೇವ್ ಮಾಡ್ಕೊಂಡಿರ್ತಾರೋ ಅದೇ ನೇಮ್ ಬರುತ್ತದೆ. ಸೊ ಅದು ಕೂಡ ಕರೆಕ್ಟಾಗಿ ಇರೋದಿಲ್ಲ. ಆದರೆ ಇನ್ನು ಮುಂದೆ ನಮಗೆಲ್ಲ ಒಂದು Good News ಇದೆ. ಇದೇನಂತಂದರೆ, ಭಾರತದಲ್ಲಿ ನಮಗೆ ಒಂದು ದೂರವಾಣಿ ಕಂಪನಿ ಏನು ನಿಯಂತ್ರಿಸುತ್ತೋ ಆ ಒಂದು ಕಂಪನಿ TRAI, ಆ ಒಂದು ಟ್ರಯದಲ್ಲಿ ಏನಂತಂದರೆ ಟೆಲಿಕಾಮ್ ರೆಗ್ಯುಲೇಟರಿ ಅಥಾರಿಟಿ ಆಫ್ ಇಂಡಿಯಾಯಿಂದ ಏನು ಮಾಡಿದ್ದಾರೆ ಅಂದರೆ, ಭಾರತದಲ್ಲಿ ಯಾವುದೇ ಒಂದು ದೂರವಾಣಿ ಕಂಪನಿಗಳಿದಾವಲ್ಲ ಅವೆಲ್ಲದಕ್ಕೂ ಒಂದು ಹೊಸ ಡೈರೆಕ್ಷನ್ಗಳನ್ನ ಕೊಟ್ಟಿದೆ. ಇನ್ನು ಕೆಲವೇ ದಿನಗಳಲ್ಲಿ ನಿಮ್ಮ ಒಂದು ಮೊಬೈಲ್ಗೆ ಯಾವುದೇ ಅನ್ನೋನ್ ಕರೆ ಬಂದರೂ ಕೂಡ ಅವರ ಒಂದು ಫುಲ್ ನೇಮ್ ಡಿಸ್ಪ್ಲೇ ಆಗುತ್ತೆ. ಬದಲಿಗೆ ನಿಮ್ಮ ಒಂದು ಏನು ಸೇವ್ ಮಾಡ್ಕೊಂಡಿರ್ತಾರೋ ಅದು ಅಲ್ಲದೆ ಅವರ ಒಂದು ಏನು ಬೈ ಮಾಡುವಾಗ ಲೈಕ್ ಏರ್ಟೆಲ್ ಅಥವಾ ಜಿಯೋ ಅಥವಾ ವೊಡಾಫೋನ್ ಯಾವುದಾದ್ರೂ ಒಂದು ಹೊಸ ಸಿಮ್ಮನ್ನ ತೊಗೊಳ್ಳುವಾಗ ಅವರು ಅವರ ಒಂದು ಆಧಾರ್ ಕಾರ್ಡನ್ನ ಕೊಟ್ಬಿಟ್ಟು ತೊಗೊಂಡಿರ್ತಾರಲ್ಲ, as per the Aadhaar card ಅವರ ಒಂದು ಆಧಾರ್ ಕಾರ್ಡಲ್ಲಿ ಏನು ಹೆಸರಿರುತ್ತೋ ಆ ಒಂದು ಅದೇ ರೀತಿ ನಿಮ್ಮ ಆ ಒಂದು ಮೊಬೈಲ್ಗೆ ಕಾಲ್ ಬಂದಾಗ ಅವರ ಹೆಸರು ಫುಲ್ ನೇಮ್ ಡಿಸ್ಪ್ಲೇ ಆಗುತ್ತೆ. ನಿಜಕ್ಕೂ ಇದೊಂದು ರೆವಲ್ಯೂಷನ್ ಅಂತಲೇ ಹೇಳ್ಬೋದಾಗುತ್ತೆ. ಇದು ಆಲ್ರೆಡಿ ಕೆಲವೊಂದು ಕಂಟ್ರಿಗಳಲ್ಲಿ ಇಂಪ್ಲಿಮೆಂಟ್ ಆಗಿದೆ. ಆದರೆ ನಮ್ಮ ಭಾರತದಲ್ಲಿ ಇನ್ನು ಮುಂದೆ ಇದು ಆದರೆ ತುಂಬಾ ಸೇಫ್ಟಿಯಾಗಿರುತ್ತೆ ಅಂತ ಕೂಡ ಹೇಳ್ಬೋದಾಗುತ್ತೆ. Because ಅವರ ಒಂದು ಫುಲ್ ನೇಮನ್ನ ನಾವು ಈಸಿಯಾಗಿ ನೋಡ್ಬೋದು. ಇದರಿಂದ ಸ್ಕ್ಯಾಮ್ಗಳು ಕೂಡ ಕಡಿಮೆ ಆಗ್ತದೆ. ಈ ಒಂದು ಸ್ಕ್ಯಾಮ್ಗಳಾದಾಗ ನಮ್ಮ ಒಂದು ಪೊಲೀಸ್ ಡಿಪಾರ್ಟ್ಮೆಂಟು ಅಥವಾ ಇನ್ವೆಸ್ಟಿಗೇಷನ್ ಅಥಾರಿಟಿ ಅವ್ರಿಗೆಲ್ಲ ತುಂಬಾ ಈಸಿ ಆಗುತ್ತೆ. ನಿಜಕ್ಕೂ ಇದೊಂದು ಒಳ್ಳೆ ರೆವಲ್ಯೂಷನ್ ಅಂತಲೇ ಹೇಳ್ಬೋದು. ಈ ವಿಷಯ ನಿಜಕ್ಕೂ ನಮ್ಮೆಲ್ಲರಿಗೂ ಒಂದು ಖುಷಿನೇ ಕೊಡುತ್ತೆ. ಸೊ ಇದನ್ನು ನಾವು ನಿಜವಾಗ್ಲೂ ಲೈಕ್ ಮಾಡಬೇಕು. ಈ ಒಂದು ವಿಚಾರ ನಿಮಗೆ ಹೇಳಬೇಕು ಅಂತ ಬಂದಿದ್ದೆ. ನಿಮ್ಗೆ ಇನ್ ಕೇಸ್ ಈ ವಿಚಾರ ಇಷ್ಟ ಆಗಿದ್ದರೆ ದಯವಿಟ್ಟು ನನ್ನ ಒಂದು ಚಾನಲ್ಗೆ ಲೈಕ್ ಮಾಡಿ, ಇಲ್ಲ ಅಂತಂದರೆ ನೀವು ಡಿಸ್ಲೈಕ್ ಕೂಡ ಮಾಡಿ. Thank you, thank you so much.